ಬುಧವಾರ ನಮ್ಮ ಕೂರಿಗಾಲಿ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆಯ ದಿನಾಂಕವನ್ನು ನಮ್ಮ ಮಳವಳ್ಳಿ ಸಿ ಡಿ ಒ ಸಾಹೇಬರಾದ ರಾಮಕೃಷ್ಣ ಸಾಹೇಬರ ನೇತೃತ್ವ, ಚುನಾವಣಾಧಿಕಾರಿಯವರ ನೇತೃತ್ವದಲ್ಲಿ, ಜೊತೆಗೆ ನಮ್ಮ ಎಲ್ಲ ನಿರ್ದೇಶಕರ ಸಮ್ಮುಖದಲ್ಲಿ ಅಧ್ಯಕ್ಷರ ಉಪ ಚುನಾವಣೆ ಏರ್ಪಟ್ಟಿದ್ದು, ಈ ಚುನಾವಣೆಯಲ್ಲಿ ಚಿಕ್ಕಬಸವರಾಜ ನಾನು ಉಳ್ಳಂಬಳ್ಳಿ ಗ್ರಾಮದ ವ್ಯಕ್ತಿಯಾಗಿ ಅಧ್ಯಕ್ಷ ಸ್ಥಾನಕ್ಕೆ ಅರ್ಜಿಯನ್ನು ಸಲ್ಲಿಸುತ್ತಿದ್ದೇನೆ. ಹಾಗೆಯೇ ಉಪಾಧ್ಯಕ್ಷ ಸ್ಥಾನಕ್ಕೆ ಚಂದ್ರಶೇಖರ ಮೂರ್ತಿ ಎಂಬುವರು ಕುರಿಗೇರಿ ಗ್ರಾಮದವರು, ಅವರು ನಾಮಪತ್ರ ಸಲ್ಲಿಸಿದ್ದು. ನಮ್ಮ ಈ ಎರಡು ಅರ್ಜಿಗಳನ್ನು ನಮ್ಮ ಸಂಘದ ಎಲ್ಲ ಸದಸ್ಯರು ನಮ್ಮ ನಾಯಕರಾದಂಥ ಪಿ ಎಂ ನರೇಂದ್ರ ಸ್ವಾಮಿಯವರ ನೇತೃತ್ವದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಬೇಕು, ನಮ್ಮ ಸಹಕಾರ ಸಂಘ ಚುನಾವಣೆ ಬೇಡ ಅಂತ ಒಂದು ಮಾರ್ಗದರ್ಶನದ ಮೇರೆಗೆ ನಮ್ಮೆಲ್ಲರನ್ನು ಒಬ್ಬರು ಮಾತುಕತೆ ಆಡಿ ಈ ದಿನ ನಮ್ಮನ್ನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ನನ್ನ ಜೊತೆಗೆ ನನ್ನ ಚುನಾವಣೆ ಸ್ಪರ್ಧಿಸಿದಾಗ ನನಗೆ ಮ- ಹೆಚ್ಚಿನ ಹೆಚ್ಚು ಮತದಾನ ಮತ ಮತ ಕೊಟ್ಟು ಜಯಶೀಲ ಮಾಡಿಕೊಟ್ಟಂತ ಎಲ್ಲ ಸಹಕಾರ ಬಂಧುಗಳಿಗೂ ಹಾಗೂ ಈ ದಿನ ನಮ್ಮ ಚುನಾವಣೆ ಇರೋದ್ರಿಂದ ಎಲ್ಲ ಬಂದಿರತಕ್ಕಂಥ ನಮ್ಮ ಗ್ರಾಮದ ಅಕ್ಕಪಕ್ಕದ ಗ್ರಾಮದ ಹಾಗೂ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರುಗಳಿಗೂ ಹಾಗೂ ಗ್ರಾಮಸ್ಥರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಹೆಚ್ಚಿನ ಹೆಚ್ಚಿನ ನನ್ನ ಈ ಸ್ಥಾನ ಕೊಡಿಸೋದಕ್ಕೆ ನನ್ನ ಗುರುಗಳಾದ ನಾರಾಯಣ ಸ್ವಾಮಿ ಅವರೇ ಮುಖ್ಯ ಕಾರಣ. ಆದ್ದರಿಂದ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸಕ್ಕೆ ಇಷ್ಟಪಡ್ತೇನೆ. ವಿಶ್ವಾಸ ತೆಗೆದುಕೊಂಡೋಗಿ ನನ್ನ ಸಹಕಾರ ಸಂಘವನ್ನು ಉತ್ತಮ ಸ್ಥಾನಕ್ಕೆ ಹೋಗೋದಕ್ಕೆ ಒಂದು ಆ, ಪ್ರಯತ್ನ ಪಡ್ತೀನಿ.